ಎಲ್ಲರಿಗೂ ನಮಸ್ಕಾರ. Sira Public Newsಗೆ ಸ್ವಾಗತ. ಇವತ್ತು ರಾಜ್ಯದ ರೈತರಿಗೋಸ್ಕರ ಒಂದೊಳ್ಳೆ ಸುದ್ದಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅದುವೇ ರೈತ ಮಿತ್ರ, ರೈತರ ನೆಮ್ಮದಿಯ ಬದುಕಿಗಾಗಿ. ಹಾಗಾದ್ರೆ ಇನ್ನು ತಡವ್ಯಾಕೆ? ಬನ್ನಿ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ಸಂಪೂರ್ಣ ಮಾಹಿತಿ ನಿಮಗಾಗಿ. ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮೇವು ಸಮಸ್ಯೆಗೆ ನಾಂದಿ ಹಾಡಿ ನೇಪಿಯರ್ ಕ್ರಾಂತಿಗೆ ಮುನ್ನುಡಿ ಬರೆದ ಶಿರಾ ತಾಲೂಕಿನ ಯುವ ರೈತ. ದೇಶದ ರೈತ ಮಿತ್ರರಿಗೆ ಮೇವಿನ ಸಮಸ್ಯೆಯನ್ನ ಸಂಪೂರ್ಣವಾಗಿ ಹೋಗಲಾಡಿಸಲು ಹಾಗೂ ರೈತರ ಆದಾಯ ದ್ವಿಗುಣಗೊಳಿಸಲು ಮೇವಿನ ಕ್ರಾಂತಿಯನ್ನ ಮಾಡಿಯೇ ತೀರುತ್ತೇನೆ, ಜೈ ಜವಾನ್ ಜೈ ಕಿಸಾನ್ ಎಂದು ಎದೆ ತಟ್ಟಿ ಹೇಳುವ ಯುವ ರೈತ ಓಂಕಾರ್. ಇರೋದಾದ್ರೂ ಎಲ್ಲಿ ಅಂತೀರಾ? ಶೇಂಗಾ ನಾಡು ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಶಿವನಯ್ಯನ ಪಾಳ್ಯ ಗ್ರಾಮದಲ್ಲಿ. ಮೂಲತಃ ಬಸ್ ಕಂಡಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಾ ಬದುಕು ಸಾಗಿಸುತ್ತಿದ್ದ ಓಂಕಾರ್ ಜೀವನದಲ್ಲಿ ಬರ ಸಿಡಿಲಿನಂತೆ ಬಂದು ತಮ್ಮ ವೃತ್ತಿ ಬದುಕಿಗೆ ತಿಲಾಂಜಲಿ ಇಟ್ಟ ಆ ಮಹಾಮಾರಿ ಕೊರೋನಾ ನಾನೆಂದು ಮರೆಯೋ ಮಾತಿಲ್ಲ ಎಂಬ ಮಾತುಗಳನ್ನಾಡಿದ್ರು. ಕಾರಣ ಎಷ್ಟೇ, ಅವತ್ತು ಕೊರೋನಾ ಎಂಬ ಮಹಾಮಾರಿ ಬಾರದೆ ಇದ್ದಿದ್ರೆ ಇವತ್ತು ನಾನು ಯಶಸ್ವಿ ಯುವ ರೈತನಾಗಿ ಬಾಳಿ ಬದುಕಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಕೊರೋನಾಗೆ thanks ಹೇಳಿದ ಯುವ ಯಶಸ್ವಿ ರೈತ ಓಂಕಾರ್. ಒಂದು ನೇಪಿಯರ್ ಕಡ್ಡಿ ಕೇವಲ 2 ರೂಪಾಯಿಗೆ ಕೊಟ್ಟು ರೈತರು ಮೇವು ಬೆಳೆಯಲು ಪ್ರೋತ್ಸಾಹಿಸುತ್ತಿರುವ ನಮ್ಮ ಶಿರಾ ತಾಲೂಕಿನ ಯುವ ರೈತ ಓಂಕಾರ್. ಹೈನುಗಾರಿಕೆ ಮತ್ತು ಕುರಿ ಸಾಕಾಣಿಕೆ ಮಾಡುವ ರೈತ ಬಾಂಧವರಿಗೆ ಮೇವಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸಲು ಹಾಗೂ ರೈತರ ಆದಾಯ ದ್ವಿಗುಣಗೊಳಿಸುವ ಸಲುವಾಗಿ ನೇಪಿಯರ್ ತಳಿಗಳಾದ Super Napier, Red Napier, Smart Napier, Taiwan Giant King Napier, ಮುಸುಕಿನ ಜೋಳ ಕ್ರಾಸ್ ನೇಪಿಯರ್ ಬೆಳೆದು ಹೈನುಗಾರಿಕೆ ಮಾಡುವ ರೈತರಿಗೆ ಅತ್ಯಂತ ಸುಲಭ ದರದಲ್ಲಿ ಪೂರೈಕೆ ಮಾಡಿ ಮೇವಿನ ಕೊರತೆಯನ್ನ ನೀಗಿಸುವ ಕೆಲಸ ಮಾಡುತ್ತಿದ್ದಾರೆ. ಕೇವಲ 2 ರೂಪಾಯಿಗೆ ಒಂದು ನೇಪಿಯರ್ ಕಡ್ಡಿ ರೈತರಿಗೆ ದೊರೆಯಲಿದ್ದು, ಕನಿಷ್ಠ 500 ಕಡ್ಡಿಗಳನ್ನು ಕೊಂಡುಕೊಳ್ಳಬೇಕು. ಸಾರಿಗೆ ವೆಚ್ಚ ಪ್ರತ್ಯೇಕವಾಗಿರುತ್ತೆ. ಮೇವು ಬಿತ್ತನೆ ಕಡ್ಡಿಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಿಸಲ್ಟ್ ಕೊಡುವ ನೇಪಿಯರ್ ಕಡ್ಡಿಗಳು. ಉತ್ತಮ ಗುಣಮಟ್ಟದ ನೇಪಿಯರ್ ತಳಿಯ ಕಡ್ಡಿಗಳನ್ನು ಮಾರಾಟ ಮಾಡುತ್ತಾ ಮತ್ತು ರೈತರಿಗೆ ವಿನಮ್ರತೆಯಿಂದ ಸಂಪೂರ್ಣ ಮಾಹಿತಿ ನೀಡುತ್ತಾ ಮೇವಿನಲ್ಲಿ 100%ರಷ್ಟು ರಿಸಲ್ಟ್ ಕೊಡುತ್ತಿರುವ ಯುವ ರೈತ ಓಂಕಾರ್. ದೇಶದ ಹಾಗೂ ಕರ್ನಾಟಕದ ಎಲ್ಲ ಜಿಲ್ಲೆ, ತಾಲೂಕು ಕೇಂದ್ರಗಳಿಗೆ ಉತ್ತಮ ಗುಣಮಟ್ಟದ ನೇಪಿಯರ್ ಕಡ್ಡಿಗಳ ಡೆಲಿವರಿ ಸೌಲಭ್ಯವಿದ್ದು, ರೈತರಿಗೆ ಯಾವುದೇ ರೀತಿಯ ನೇಪಿಯರ್ ಕಡ್ಡಿಗಳು ಬೇಕಾಗಿದ್ದಲ್ಲಿ ಇಂದೇ ಸಂಪರ್ಕಿಸಿ. ಯುವ ರೈತ ಓಂಕಾರ್, Natural Farm, ಗೌಡಗೆರೆ ಹೋಬಳಿಯ ಶಿವನಯ್ಯನಪಾಳ್ಯ ಗ್ರಾಮ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ಇಂದೇ ಕರೆ ಮಾಡಿ 8660674360, 7975357847 ಮತ್ತು 9740805183 ಹಾಗೂ 9964254014.
ನಮ್ಮ ಮೂಲತಃ ಕೃಷಿಕರದು ಕೂಡ ನಾನೊಬ್ಬ ಗೌರ್ಮೆಂಟ್ ಎಂಪ್ಲಾಯಿ, ಸರ್ಕಾರಿ ನೌಕರ, ಅಂದರೆ BMTCಲಿ ಕಂಡಕ್ಟರ್ ಕೆಲಸ ಮಾಡಿದ್ವಿ. ಈ ಉದ್ಯಮ ಏನಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಬೇರೆ ಉದ್ಯಮ ನಾವು ಮಾಡ್ಬೋದು, ಬಟ್ ಈ ಉದ್ಯಮ ನಮ್ಮ ರೈತರನ್ನ ನಾವು ಸೇವ್ ಮಾಡಬೇಕು. ಈಗ ನಾವು ಹುಟ್ಟಾಗಿಂದ ನಾವು ಏನು ಹೈನುಗಾರಿಕೆ ಮಾಡಿದ್ವಿ, ಹೈನುಗಾರಿಕೆಯಲ್ಲಿ ಸಮಸ್ಯೆ ಪ್ರತಿ ವರ್ಷ ಸಮಸ್ಯೆ ಬರ್ತಿದೆ ಮೇವಿನ ಸಮಸ್ಯೆ. ಮೇವಿನ ಸಮಸ್ಯೆಗೆ ಶಾಶ್ವತವಾಗಿ ಏನಾದ್ರು ಒಂದು ಪರಿಹಾರ ಕಾಣಲೇಬೇಕು ಅನ್ನೋ ಇದರಿಂದ ಈಗ ತಮಿಳ್ನಾಡು, ಆಂಧ್ರ, ಗುಜರಾತ್ ಕಡೆ ಎಲ್ಲ ಮೇವು ಬೆಳೆದಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಈ ಥರ ಮೇವುಗಳು ಯಾರೂ ಇಂಟ್ರೊಡ್ಯೂಸ್ ಮಾಡ್ತಿರಲಿಲ್ಲ. ಸೊ ಈ ಉದ್ಯಮದಲ್ಲಿ ಏನಾದ್ರು ಮಾಡಿ ನಮ್ಮ ರೈತರು ನಾವು ಸೇವ್ ಮಾಡ್ಬೇಕನ್ನೋ ಒಂದೇ ಕಾನ್ಸೆಪ್ಟು. ಬೇರೆ ಉದ್ಯಮಕ್ಕೆ ಹೋದರೆ ದುಡ್ಡು ಮಾಡ್ಬೋದು, ಈ ಉದ್ಯಮಕ್ಕೆ ಬಂದು ಹೆಸರು ಮಾಡ್ಬೋದು, ನಮ್ಮ ರೈತರನ್ನ ಸೇವ್ ಮಾಡ್ಬೋದು. ಆ ರೈತರನ್ನ ಸೇವ್ ಮಾಡಿರೋ ತೃಪ್ತಿ ನಮ್ಗೆ ಒಂದಿದೆ. ಈಗ ಒಂದು ಎಕ್ಸಾಂಪಲ್ ಅಂದರೆ, ನಮ್ಮ ಸ್ನೇಹಿತರು ಒಬ್ಬರು ಗುಲ್ಬರ್ಗದವರು ಸಚಿನ್ ಅಂತ, ಅವ್ರ ತಂದೆಯವ್ರಿಗೆ 1000 ಕಡ್ಡಿ ಕೊಡ್ಸಿದ್ರು. ಇದು ಕೇವಲ 3 ಲೀಟ್ರ್ ಮನೆಗೆ ಇಟ್ಕೊಂಡ ಹಸು ಇವತ್ತು 800 ಲೀಟ್ರ್ ಆಗ್ತಾ ಇದೆ ಸರ್. ಪ್ರೆಸೆಂಟ್ ಪ್ರತಿ 800 ಲೀಟ್ರ್ ಹಾಲು ಯೋಚನೆ ಮಾಡಿ. ಒಬ್ಬ ಡಾಕ್ಟ್ರು ಅಂದರೆ ಪ್ರತಿಯೊಬ್ಬರು ಕೂಡ ನಮ್ಮ ಹೈನುಗಾರಿಕೆಯನ್ನು ಇದು ಮಾಡಬೇಕು ಸರ್. ಮೇವಿನ ಸಮಸ್ಯೆ ಒಂದು ನಿರ್ಮೂಲನೆ ಆದರೆ ರೈತರು ಶಾಶ್ವತವಾಗಿ ಒಂದು ಹೈನುಗಾರಿಕೆಯಿಂದ ಆದಾಯ ಪಡ್ಕೋಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಈ ಕುರಿ ಮೇಕೆ ಸಾಕಾಣಿಕೆದಾರರು ಕೂಡ ಅತ್ಯುತ್ತಮವಾದ ಇದು ತಗೋಬೋದು. ಸರಿ ಸರಿ, ನಿಮಗೆ ಗೊತ್ತಿದೆ ಮೇವಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಬೇಸಿಗೆ ಕಾಲದಲ್ಲಿ ಅಂತ. ಇದು ಈ ನೇಪಿಯರ್ಗಳನ್ನ ಸೈಲೇಜ್ ಬೇಕಾದ್ರೂ ಮಾಡ್ಕೋಬೋದು ಸರ್ ನೀವು. ಈ ಕಡ್ಡಿಗಳು ಎಲ್ಲಿ ಸಿಗ್ತವೆ ಯಾರಿಗೂ ಗೊತ್ತಿರಲ್ಲ. ಸೊ ನಾವೊಂದು ಆವಿಷ್ಕಾರ ಮಾಡಿ ಹೊಸದಾಗಿ ಹೊಸ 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 ತಳಿಗಳು, ಈಗ ಇದು ಇಂಡೋನೇಷ್ಯಾ ಸ್ಮಾರ್ಟ್ ಆಗಿರ್ಬೋದು, ತೈವಾನ್ ಜಾಯಿಂಟ್ ಕಿಂಗ್ ಆಗಿರ್ಬೋದು, ಮುಸ್ಕಿನಜೋಳ ಕ್ರಾಸ್ ನೇಪಿಯರ್ ಆಗಿರ್ಬೋದು, ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿರ್ಬೋದು, ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಆಗಿರ್ಬೋದು. ಈಗ ನೇಪಿಯರಲ್ಲಿ ಕನಿಷ್ಠ ಸರಿಸುಮಾರು 100 ವೆರೈಟಿಗೂ ಅಧಿಕ ವೆರೈಟಿ ಇದ್ದಾವೆ. ನಾವು ಕೆಲವೇ ಕೆಲವೊಂದು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ವಿ. ಈಗ ಮುಂದೆ ಆಸ್ಟ್ರೇಲಿಯನ್ ಅಲ್ಲ ಅಮೇರಿಕಾ 5G gross introduce ಮಾಡ್ತೀವಿ. ಶುಗರ್ ಕೇನ್ ಇದು ಆಲ್ರೆಡಿ ಪ್ರೊಸೆಸಿಂಗಲ್ಲಿದೆ. ಮತ್ತು ಚೈನೀಸ್ ಒಂದು ಜುನಾಕ ಗ್ರಾಸ್ ಅಂತ, ಅದು ಜುನಾಕ ಗ್ರಾಸ್ ಬಂದು 25 feet above sir, Chinese grass ಅದು. ಹಾಗೆ ಹೊಸ ಹೊಸ ತಳಿಗಳು ನಾವು ಇಂಟ್ರೊಡ್ಯೂಸ್ ಮಾಡಬೇಕು. ಇವಾಗ ದುಡ್ಡು ಮಾಡೋದು ಮುಖ್ಯ ಅಲ್ಲ ಸರ್, ನಮ್ಮ ರೈತರನ್ನ ಸೇವ್ ಮಾಡೋದು ಮುಖ್ಯ ನಾವು, ಹೌದಲ್ವಾ? ಅವಾಗ ಕುರಿ ಮೇಕೆ ಸಾಕು ಪ್ರಾಣಿಗಳಿಗೆ ಒಳ್ಳೆ ಆಹಾರ ಕೊಡಬೇಕು, ಒಳ್ಳೆ ಪ್ರೋಟೀನ್ ಇರಬೇಕು, ಒಳ್ಳೆ ಡೈಜೆಷನ್ ಕಂಟೆಂಟ್ ಇರಬೇಕು. ಇವತ್ತು ಓಪನ್ ಚಾಲೆಂಜ್ ಮಾಡ್ತೀವಿ ನಮ್ಮ ರೈತರು, ನೇಪಿಯರ್ ಹಾಕ್ಕೊಂಡು ಉಚ್ಕೊಂತವಂತಾರೆ. ಹೌದು, ನೇಪಿಯರ್ ಹಾಕೊಂಡು ಉಚ್ಕೊಂತೀವಿ. ಅದು ಯಾವ ನೇಪಿಯರ್ ಹಾಕೋಬೇಕಂದ್ರೆ ರೈತರು ತಿಳ್ಕೋಬೇಕು, ಏನು ಹಾಕೋಬೇಕು. ಇನ್ನು ಮನುಷ್ಯರು ನಾವು ಹೆಂಗೆ ಆಹಾರ ಹುಡ್ಕೊಂಡು ಪ್ರೋಟೀನ್ ಇರೋ ಭರಿತ ಆಹಾರ ತಿಂತೀವಲ್ಲ, ಅದೇ ಥರ ನಮ್ಮ ಹಸುಗು ಕುರಿ ಮೇಕೆ ಕೂಡ ಪ್ರೋಟೀನ್ ಭರಿತ ಆಹಾರ ಕೊಟ್ಟರೆ ಯಾವ ಹಸುಗಳು ಉಚ್ಕೊಂಬಲ್ಲ. ಓಪನ್ ಚಾಲೆಂಜು. ಈ ಯಾವುದಾನ ಒಂದು ನೇಪಿಯರ್ ಹಾಕೊಂಡು ಹಸು ಉಚ್ಕೊಂಡಿದ್ದಾನೆ ತೋರಿಸ್ಬಿಡ್ಲಿ ಬೇಕಾರೆ. ಈಗ ನಾವು ಕುರಿ ನೀವೇ ನೋಡಿದ್ರ ನಮ್ಮ ಹಸು ಕುರಿ ಮೇಕೆ ಸಾಕಾಣಿಕೆ ಯಾವ ರೀತಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ಒಂದು ಪ್ರೋಟೀನ್ ಯುಕ್ತ ಆಹಾರನ ಕೊಡಲಿ ಅನ್ನೋ ಉದ್ದೇಶ ನಮಗೆ ಮೂಲತಃ ಸರ್. ಇದೆ ಅಂತ ಮೇವು ಕಾಣ್ತಾ ಇದೆ. ಈಗ ಇಷ್ಟು ದಿನ ನಮ್ಮ ರೈತರು ಬಂದು ಬರೀ ಹಸಿರು ಹುಲ್ಲು ನೋಡಿದರು, ಇದು ಕೆಂಪು ಹುಲ್ಲು ನೋಡಿ ಹೆಂಗಿದೆ ಅಂತೆಲ್ಲ ಫುಲ್ಲು.
ಯಾವ ರೀತಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ ನಿಮಗೆ. ಇದ್ರ ಕಡ್ಡಿ ಬೆಲೆ ಬಂದು ಜಸ್ಟ್ 2 ರುಪೀಸು. ಇವತ್ತೊಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತಗೊಳಕ್ಕೆ ಹೋದ್ರೆ 5 ರೂಪಾಯಿ ಹೇಳ್ತಾರೆ, ಜಸ್ಟ್ 2 ರೂಪಾಯಿ. ಒಂದು ಎಕರೆಗೆ 8,000 ಕಡ್ಡಿ ಬೇಕಾಗುತ್ತೆ. ಯಾವುದೇ ಕಡ್ಡಿ ತಗೊಂಡ್ರು ಕೂಡ 8,000 ಕಡ್ಡಿ ಅಂದರೆ 16,000 ರೂಪಾಯಿ ಆಗುತ್ತೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಯಾವತ್ತೂ ಕೂಡ ಎಕ್ಸ್ಟ್ರಾನೇ ಇರುತ್ತೆ ನಿಮಗೆ. ಏನು ಸ್ಕ್ರೀನ್ ಮೇಲೆ ಕಾಣ್ತಿರುತ್ತೆ ನಂಬರ್ಗೆ ಕಾಲ್ ಮಾಡಿ, ಫೋನ್ಪೇ ಮಾಡಿ ಬುಕ್ ಮಾಡ್ಬೋದು ನಿಮಗೆ. ನಮ್ಮ ಬುಕ್ ಮಾಡಿ ನಾವು ಎಂಟೈರ್ ಕರ್ನಾಟಕ ಯಾವುದೇ ತಾಲೂಕಲ್ಲಿ ನಿಯರೆಸ್ಟ್ ತಾಲೂಕು ಸರ್.
ಬುಕ್ ಮಾಡಿದ್ರೆ ಕಳಿಸ್ಕೊಡ್ತೀರಾ? ಎಷ್ಟು ದಿನದಲ್ಲಿ ಕಳಿಸ್ತೀರಾ? ಎಷ್ಟು ದಿನದಲ್ಲಿ?
ಸರ್ ಇವತ್ತು ಕಟಿಂಗ್ಸ್ ಆದರೆ ಇವತ್ತು ಕಟಿಂಗ್ಸ್ ಆಗಿ ವಿತಿನ್ ಡೇನಲ್ಲಿ ಡಿಸ್ಪ್ಯಾಚ್ ಕೊಡ್ತೀವಿ ನಾವು. ಒಂದು ದಿನದಲ್ಲೇ ಮುಟ್ಟುತ್ತೆ. ಹಾಂ, ಈಗ ಸ್ವಲ್ಪ ಮಳೆ ಆಗಿರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು, ಕಟಿಂಗಿಗೆ ಸಮಸ್ಯೆ ಆಗ್ಬೋದು. ಬಟ್ ಕಟಿಂಗ್ ಆದಮೇಲೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಗೂಡ್ಸು. ಎನಿ ಕಂಡೀಷನ್ ವಿತಿನ್ ಡೇನೆಲ್ಲ ಡಿಸ್ಪ್ಯಾಚ್ ಕೊಟ್ಬಿಡ್ತೀವಿ ಅಲ್ಲಿ ಮುಟ್ಟು.
ಈಗಾಗಲೇ ಸಾಕಷ್ಟು ಕಡೆ ಕೊಟ್ಟಿದ್ದೀರಾ?
ಸರ್ ಎಂಟೈರ್ ಕರ್ನಾಟಕ ಎಲ್ಲ ಜಿಲ್ಲೆ, ತಾಲೂಕು, ಹೋಬ್ಳಿ, ಪ್ರತಿ ಹೋಬ್ಳಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಲ್ರೆಡಿ ನಮ್ಮ ಕಡ್ಡಿ ಸಪ್ಲೈ ಆಗಿದೆ. ಈಗ ನಮ್ಮ KMF ಒಂದಾಗಿರ್ಬೋದು, ಗೋರ್ಮೆಂಟ್ ಕಡೆಯಿಂದ ಬುಕ್ಕಿಂಗ್ ಆಗ್ತಾ ಇರುತ್ತೆ. ಅವಾಗ ಹಲವಾರು ಪ್ರೈವೇಟ್ ಡೈರಿಗಳ ಕಡೆಯಿಂದ ಬುಕ್ಕಿಂಗ್ ಆಗ್ತಾ ಇರುತ್ತೆ. ಡೈಲಿ 15,000 20,000 ಕಟ್ಟಿಂಗ್ಸ್ ಮೂವ್ ಆಗ್ತಾನೇ ಇರುತ್ತೆ
ಎಲ್ಲ ಎಷ್ಟು ಬೇಕಾದ್ರೂ ಕೊಡ್ತೀರಾ?
ಸರ್. ಮಿನಿಮಮ್ ಕಡ್ಡಿ 500ರಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. 500 ಒಳಗಡೆ ಸ್ಪಾಟಿಗೆ ಬಂದು ಎಷ್ಟು ಬೇಕಾದ್ರೂ ಕೊಡ್ತೀವಿ. ಬಟ್ ಬುಕ್ಕಿಂಗ್ ಅಂತ ಬಂದಾಗ 500 ಕಡ್ಡಿ ಕಂಪಲ್ಸರಿ.
ಇನ್ನೊಂದು ಕಡೆ ಕಂಪಲ್ಸರಿ ಬುಕ್ ಮಾಡಲೇಬೇಕು.
ಹೌದು ಸರ್. ಈಗ ಯಾರಿಗೆ ಅವಶ್ಯಕತೆ ಇದೆ ಅವ್ರು ಕಾಲ್ ಮಾಡಿ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ. ಇಲ್ಲ ಮೊಳಕೆ ಯಾವ ರೀತಿ ಬರ್ತಾ ಇರ್ತವೆ ಅಂತ
ಓಕೆ.
ನೋಡಿ. ಬೇರುಗಳು ಯಾವ ಥರ ಬಿಟ್ಟಿದ್ದಾವೆ ಆಲ್ರೆಡಿ, ಗೆಂಡುಗಳು ಯಾವ ರೀತಿ ಇದಾಗಿದ್ದಾವೆ ಅಂತ ಗೆಂಡುಗಳೆಲ್ಲ ನೋಡಿ ಯಾವ ರೀತಿ ಇದೆ. ಇದು ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಕಡ್ಡಿಗಳು ಇವೆಲ್ಲ ಸರ್ ಇವು.
ಪೌಷ್ಟಿಕಾಂಶ ಜಾಸ್ತಿ ಇರ್ತದಾ?
ಹಾಂ ಸರ್, ಪ್ರೋಟೀನ್ ಕಂಟೆಂಟ್ 18% ಇರುತ್ತೆ, ಸ್ವೀಟ್ ಕಂಟೆಂಟ್ ಹೆವಿ ಇದೆ ಸರ್. ಇದು ಕಬ್ಬಿನ ಥರ ಫುಲ್ಲು.
ಈಗ ಸ್ವೀಟ್ ಕಂಟೆಂಟ್ ಜಾಸ್ತಿ ಇದ್ದರೆ ಹಾಲು ಉತ್ಪಾದನೆ ಜಾಸ್ತಿ.
ಹೌದು, 10 ಲೀಟ್ರ್ ಕರಿ ಹಸುಗಳು 12 ಲೀಟ್ರ್ ಕರಿತವೆ. ಈಗ 3 ತಿಂಗಳಿಗೆ ಟಗರು ಮೇಕೆಗಳು ಇದು ಬರ್ತವೆ, ಗ್ರೋತ್ ಕೆಪಾಸಿಟಿ ಚೆನ್ನಾಗಿದೆ. ನೋಡಿ ಯಾವ ರೀತಿ ಮೊಳಕೆ ಅಲ್ಲಿ ಸ್ಟಾರ್ಟ್ ಆಗಿದೆ ಅಂತ.
ಇದು ಎಷ್ಟು ದಿನದಲ್ಲಿ ತಲುಪುತ್ತೆ? ತಲುಪಿದ್ದು
ಸರ್ ಇವತ್ತು ಕಟ್ಟಿಂಗ್ ಆಯ್ತಲ್ಲ, ನಾಳೆ ಬೆಳಿಗ್ಗೆ 8 ಅಪ್ ಟು ಸೇಡಮ್ ಬಸವ ಕಲ್ಯಾಣ ನಾಳೆ ಎನಿ ಕಂಡೀಷನ್ ಬೆಳಗ್ಗೆ 7 ಗಂಟೆ ಒಳಗೆ ಎಂಟರ್ ಕರ್ನಾಟಕ ಡಿಸ್ಪ್ಯಾಚ್ ಆಗುತ್ತೆ. ಈ ನಮ್ಮ ಸೌತ್ ಕನ್ನಡ ಮೈಸೂರು ಇದೆಯಲ್ಲ, ನಾಳೆ ಮಧ್ಯಾಹ್ನದೊಳಗೆ ಡಿಸ್ಪ್ಯಾಚ್ ಆಗುತ್ತೆ. ಕಟಿಂಗ್ ಆದಮೇಲೆ ವಿತಿನ್ ಡೇನಲ್ಲಿ ಡಿಸ್ಪ್ಯಾಚ್ ಕೊಡ್ತೀವಿ ಎಂಟೈರ್ ಕರ್ನಾಟಕ. ಕೆಲವೇ ಕೆಲವು ಭಾಗ ಅಂದರೆ ಮಂಗಳೂರು ಭಾಗಕ್ಕೆ ಒಂದು 2 ದಿನ 3 ದಿನ ತಗೊಬರುತ್ತೆ VRL ಮುಖಾಂತರ ಆದರೆ. ಬಟ್ ಬಸ್ ಮುಖಾಂತರ ಕಟಿಂಗ್ ಮಾಡಿ ವಿತಿನ್ ಒಂದು ಡೇಗೆ ಡಿಸ್ಪ್ಯಾಚ್ ಕೊಡ್ತೀವಿ ನಾವು. ಇವತ್ತು ನೈಟ್ ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಕಡೆ ಮುಟ್ಟಿರುತ್ತೆ ಐಟಮು ಬಸ್ ಮುಖಾಂತರ.
ಈಗ ಬೇರೆ ಈಗಾಗಲೇ ಉದ್ಯಮ ಸ್ಟಾರ್ಟ್ ಮಾಡಿ ಭಾಳ ದಿನ ಆಯಿತು ಅಂತ ಅನ್ಸುತ್ತೆ ಅಲ್ವಾ?
ಹಾಂ ಸರ್, ಇದು ಸ್ಟಾರ್ಟ್ ಮಾಡಿದ್ದು ಕೊರೋನಾ ಟೈಮಲ್ಲಿ, 2019 ಕೊರೋನಾ ಟೈಮಲ್ಲಿ.
ಇದು ಸ್ಟಾರ್ಟ್ ಮಾಡಿ ಏನು
ಈಗಾಗಲೇ ಸಕ್ಸಸ್ಫುಲ್ಲಾಗಿ 6 ವರ್ಷ ರನ್ನಿಂಗ್ ಆಗಿದೆ,
ಪರವಾಗಿಲ್ಲ, ಬಿಸ್ನೆಸ್ ಆಗ್ತಿದೆ, ಡಿಮ್ಯಾಂಡ್ ಬರ್ತಾ ಇದೆಯಾ?
ಆಗ್ತಾಯಿದೆ. ಡಿಮ್ಯಾಂಡ್ ಹೆವಿ ಇದೆ ಸರ್. ನಮ್ಮ ಗೌರ್ಮೆಂಟಿಂದೆಲ್ಲ ಅಗ್ರಿಮೆಂಟ್ ಇದೆ ನಮಗೆ.
ಹಾಂ ಹಾಂ.
ಇದು ಮೈಸೂರು ಜೂ ಇರ್ಬೋದು, ಆನೆ ಬಿಡಾರ ಆಗಿರ್ಬೋದು, ಕುಶಾಲನಗರ, ದುಬಾರೆ, ಗೋಣಿಕೊಪ್ಪ ಆಗಿರ್ಬೋದು, KMF dairy ಮುಖಾಂತರ ಆಗಿರ್ಬೋದು, ನಮಗೆ ಎಲ್ಲ ಕಡೆ ಅಗ್ರಿಮೆಂಟು ಎಲ್ಲ ಇದೆ. ಎಲ್ಲ ಕಡೆ ಬುಕ್ಕಿಂಗ್ ಆಗಿದೆ. ಡೈಲಿ ರೆಗ್ಯುಲರ್ ಬುಕ್ಕಿಂಗ್ ನೋಡಿ ನೋಡಿ ಎಷ್ಟು ಜನ ಕಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಯಾವ ರೀತಿ ಕಡ್ಡಿಯ ಗುಣಮಟ್ಟ ನೋಡಿ ಯಾವ ರೀತಿ ಇದೆ ಅಂತ ಸರ್.
4G bullet super Napier ಅಂತ ಇದು ಸರಿಸುಮಾರು 15 ಅಡಿ ಎತ್ತರ ಬರುತ್ತೆ ಇದು. ವಾರ್ಷಿಕವಾರು ಈ ತಳಿ ಬಂದು 200 ಟನ್ ಸಿಗುತ್ತೆ. ಪ್ರೋಟೀನ್ ಕಂಟೆಂಟ್ 16% ಇದೆ. ಫೈಬರ್ ಕಂಟೆಂಟು ಒಂದು 18ರಿಂದ 20 ಇದೆ. ಇದು ಡೈಜೆಷನ್ ಕಂಟೆಂಟ್ 22 ಇದೆ ಸರ್. ಸರ್ ನೋಡಿ, ಈಗ ಒಂದು ಕಡ್ಡೀಲಿ ಸರಿಸುಮಾರು ನೂರಾರು ಬುಡ ಹೊಡೆಯುತ್ತೆ ನೋಡಿ ಸರ್. ಇದೆಲ್ಲ ಕೂಡ ಒಂದೇ ಕಡ್ಡಿ ಇದು. ನೋಡಿ, ಈ ಕಡ್ಡಿ ಬೇರ್ಗಳು ಆಲ್ರೆಡಿ ಯಾವ ರೀತಿ ಬಂದಿದೆ ಅಂತ ಮೊಳಕೆಗಳು ನೋಡಿ ಸರ್. ಇದೆಲ್ಲ ಒಂದೇ ಕಡ್ಡಿ ಬುಡ. ಹಾಂ, ಒಂದು ಬುಡ ಕೊಯ್ದರೆ ಒಂದುವರೆ ಲೆಕ್ಕಾಚಾರಕ್ಕಾಗುತ್ತೆ. ಈಗ ರೈತರಿಗೆ ಮೇವಿಗೆ ಶಾಶ್ವತವಾಗಿ ಸಮಸ್ಯೆಯಿಂದ ಮುಕ್ತಿಗೊಳ್ಳುತ್ತಿದೆ ಇದು ಹಾಕೊಂಡ್ರಿಂದ. ಯಾವುದೇ ಕಾರಣಕ್ಕೂ ಒಂದ್ಸರಿ ನೇಪಿಯರ್ ಪ್ಲಾಂಟೇಷನ್ ಮಾಡಿದ್ರೆ ಲೈಫ್ ಲಾಂಗು ಮೇವಿಗೆ ಯಾವತ್ತೂ ಕೂಡ ಸಮಸ್ಯೆ ಇರಲ್ಲ. ಈಗ ಒಂದು ಎಕರೆ ಹಾಕೊಂಡ್ರೆ ಒಂದು 15-20 ವರ್ಷ ಮೇಂಟೈನ್ ಮಾಡ್ಬೋದು. ಅದೇ 15-20 ವರ್ಷ ಮೇಂಟೈನ್ ಮಾಡ್ತೀವಿ ಅಂದರೆ ನಾವು ಸರಿ ಸುಮಾರು ವಾರ್ಷಿಕವಾಗಿ 3 ಲಕ್ಷ ಬರುತ್ತೆ ಖರ್ಚು ಬರುತ್ತೆ ಮೇವಿಗೆ. ಬಟ್ ಇದನ್ನ ಹಾಕ್ಕೊಂಡು ಒಂದು 15,000-16,000 ಆಗುತ್ತೆ. ಇದನ್ನು ಹಾಕ್ಕೊಂಡ್ರೆ ಲೈಫ್ ಟೈಮ್ ಮೇವಿಗೆ ಮಿನಿಮಮ್ 10 ವರ್ಷ ಅಂದರೆ ನಮ್ಮ ಮೇವಿಗೆ ಇದು ಏನಿದೆಯೋ ಖರ್ಚು ಮಾಡೋ ದುಡ್ಡು ಉಳಿಕೆ ಆದರೂ ಎಷ್ಟೊಂದು ಆದಾಯ ಅಲ್ವಾ ನಮ್ಮ ರೈತರಿಗೆ, ನಮ್ಮ ರೈತರಿಗೆ ಒಂದು ಅನುಕೂಲ ಅಲ್ವಾ. ನೋಡಿ ಕಡ್ಡಿಗಳು ಯಾವ ರೀತಿ ಇದೆ ಅಂತ. ಇವೆಲ್ಲ ನೇಪಿಯರ್ ಕಟಿಂಗ್ಸ್ಗಳು ನೋಡಿ. ಕಡ್ಡಿಯ ಗುಣಮಟ್ಟ ನೋಡಿ ಯಾವ ರೀತಿ ಇದೆ ಅಂತ. ಇದು ತೈವಾನ್ ಜಾಯಿಂಟ್ ಕಿಂಗ್ ಕಡ್ಡಿ ನೋಡಿ ಹೆಂಗಿದೆ ಕಡ್ಡಿಗಳೆಲ್ಲ. ಎಲ್ಲ 2 ಗಂಟೆ ಕಡ್ಡಿಗಳು. 500, 1000, 5000, 10,000 ಎಷ್ಟು ಕಡ್ಡಿ ಬೇಕಾದ್ರೆ ಕಳಿಸ್ಕೊಡ್ತೀವಿ. ಇದು ಬರಂತ ಸ್ಮಾರ್ಟ್ ನೇಪಿಯರ್ ಕಟಿಂಗ್ಸ್ ಇವೆಲ್ಲ. ಗೆಣ್ಣು ತೀರಾ ಹತ್ರ ಬರ್ತವೆ ಇವು. 3 ಗೆಣ್ಣು 4 ಗೆಣ್ಣು ಇರ್ತವೆ ಒಂದೊಂದು ಕಡ್ಡಿ. ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಬಾಹುಬಲಿ ಕಡ್ಡಿಗಳು ಇವೆಲ್ಲ. ಇನ್ನೊಂದು ವೆರೈಟಿ ಕಡ್ಡಿಗಳು ತೋರಿಸ್ಕೊಡ್ತೀನಿ ಬನ್ನಿ ಸರ್. ಉತ್ತರ ಕರ್ನಾಟಕ, ನಮ್ಮ ದಕ್ಷಿಣ ಕರ್ನಾಟಕ, ಮೈಸೂರು, ಬೆಂಗಳೂರು, ಗುಲ್ಬರ್ಗ, ಹುಬ್ಳಿ, ಬೆಳಗಾಂ, ಬಾಗಲಕೋಟೆ, ಮಂಗಳೂರು ಎಲ್ಲ ಕಡೆ ಸಪ್ಲೈ ಕೊಡ್ತೀವಿ ನಾವು. ನೋಡಿ ಸರ್, ಕಡ್ಡಿಗಳು ಯಾವ ರೀತಿ ಪ್ಯಾಕ್ ಇದು ರೆಡಿ ಮಾಡಿ ಇಟ್ಟಿದ್ವು ಅಂತ. ಈಗ ಚೀಲದ ತುಂಬಿ ಕಳಿಸ್ಕೊಡ್ತೀವಿ. KSRTC, VRL, private buses ಮುಖಾಂತರ ಕಳಿಸ್ಕೊಡ್ತೀವಿ ಸರ್. ನೋಡಿ, 200 200 ಕಡ್ಡಿ ಪ್ಯಾಕಿಂಗ್ ಮಾಡಿ ಹಂಗೆ ಇಟ್ಟಿದ್ವಿ ಅಂತ ಆಲ್ರೆಡಿ 50 ಡೇಸ್ ಆಗಿದೆ ಅಷ್ಟೇ. ಯಾವ ರೀತಿ ಆಲ್ರೆಡಿ ಬೆಳವಣಿಗೆ ಇದೆ ಇದು ಸ್ಮಾರ್ಟ್ ನೇಪಿಯರ್. ಬನ್ನಿ ಸರ್, ತೋರಿಸ್ತೀನಿ ಇನ್ನೊಂದು ವೆರೈಟಿ ನಿಮಗೆ. ಇದು ಬಂದ್ಬಿಟ್ಟು ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಅಂತ. ಇದು 4G bullet super Napier cross ಮಾಡಿರೋದು. ಅಂದರೆ ಫುಲ್ ಹಚ್ಚ ಹಸಿರಿನ ಮೇವು ಇದು. ಓವರ್ ಡಾರ್ಕ್ ಇದು ಅಂತಾರಲ್ಲ ಆ ಥರ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ಒಂದೊಂದು ಲೈನ್ ಕೊಯ್ದು ಕೂಡ ನಿಮ್ಗೆ 15ರಿಂದ 20 ವರ್ಷ ಮೇಂಟೈನ್ ಮಾಡ್ಬೋದು. ಹೆಂಗಿದೆ ನೋಡಿ ಸರ್, ಎಲೆ ನೋಡಿ ಎಷ್ಟು ಅರ್ವ ಇದೆ. ಅವು ಸುಂಕ್ಲೆಸ್ ಇವೆಲ್ಲ ನೇಪಿಯರ್ಗಳು, ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ ಅಂತ. ಹೆಂಗೆ ಕಡ್ಡಿಯ ಗುಣಮಟ್ಟ ನೋಡಿ ಯಾವ ರೀತಿ ಬಂದಿದೆ ನೋಡಿ. ಕಡ್ಡಿ ನೋಡಿ ಯಾವ ರೀತಿ ಇದೆ ಅಂತ ಗುಣಮಟ್ಟದಲ್ಲಿ. ಕಡ್ಡಿಯ ಗುಣಮಟ್ಟದಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಇಲ್ಲ ಸರ್ ನಾವು. ನೋಡಿ ಯಾವ ರೀತಿ ಬೇರುಗಳೆಲ್ಲ ಯಾವ ರೀತಿ ಹೊಡೆದಿದೆ ಅಂತ. ಟೋಟಲ್ಲು 5 ವೆರೈಟಿಯಲ್ಲಿ ಇದನ್ನು ಮುಸ್ಕಿನ ಜೋಳ ಕ್ರಾಸ್ ನೇಪಿಯರ್ 4ನೇ ವೆರೈಟಿ.
ಅಲ್ಲ, ಅಪರೂಪ ಬಂದ.
ಚೀಲದಾಗ ಪ್ಯಾಕ್ ಮಾಡಿ ಕಳಿಸ್ತಾರಾ ಸರ್ ಎಲ್ಲನ? ನೋಡಿ, ಈ ಥರ ಪ್ಯಾಕ್ ಮಾಡಿ ಹೊಲ್ದ್ಬಿಟ್ಟು ಕಳಿಸ್ಕೊಡ್ತೀವಿ. ಎಲ್ಲ ಅವರ ಹೆಸರು, ಊರ ಹೆಸರು, ಅವ್ರ ಫೋನ್ ನಂಬರು, ಅವ್ರು ಎಷ್ಟು ಕಡ್ಡಿ ಕೇಳಿದ್ದಾರೆ ಅಷ್ಟು ಡೀಟೇಲ್ಸ್, ಎಷ್ಟು ಪ್ಯಾಕಿಂಗ್ ಚೀಲಗಳು, ಪ್ರತಿಯೊಂದು ಮಾಹಿತಿಯಾಗಿ ಬಸ್ಸಲ್ಲಿ ಹಾಕಿ ಕಳಿಸ್ಬಿಡ್ತೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.